ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಾಡ್ತಿರೋ ರೆಸಿಪಿ ಕೆ ಒ ಸಿ ಮೆಣಸಿನ್ಕಾಯಿ ಬಜ್ಜಿ. ಕೆ ಒ ಸಿ ಅಂದರೆ ಏನಪ್ಪ ಅಂತ ಅನ್ಕೋಬೋದು. ಕೆ ಒ ಸಿ ಅಂದರೆ ಕೋರಿಯಂಡರು, ಆನಿಯನ್ನು, ಕ್ಯಾರೆಟು. ಹಾಗಾದರೆ ಇದನ್ನು ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಯಾವುದು ಅಂತ ನೋಡೋಣ. ಮುಕ್ಕಾಲು ಬೌಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಮುಕ್ಕಾಲು ಬೌಲು ಆಯಿಲ್ ತೊಗೊಂಡಿದ್ದೀನಿ, ಖಾರದ ಪುಡಿ, ಉಪ್ಪು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕ್ಯಾರೆಟು ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಬಜ್ಜಿ ಮಾಡೋಕ್ಕೆ ಮಿರ್ಚಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿನ ಈ ಥರ ತುಂಬಿಟ್ಕೊಂಡಿದ್ದೀನಿ. ಇದಕ್ಕೆ ಮೊದಲು ಮೆಣಸಿನ್ಕಾಯಿನ ಮಧ್ಯ ಸೀಳ್ಕೋಬೇಕು. ಮೆಣಸಿನ್ಕಾಯಿ ಒಳಗಡೆ ಇರೋದನ್ನು ತೆಗೆದು ಇದರೊಳಗೆ ನಾವಿಟ್ಕೊಂಡಿರೋ ಈರುಳ್ಳಿ, ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪನ್ನ ಫಿಲ್ ಮಾಡಬೇಕು. ನಾನು ಮೊದಲು ಈರುಳ್ಳಿನ ಹಾಕ್ತಿದ್ದೀನಿ. ಈರುಳ್ಳಿನ ಪೂರ್ತಿಯಾಗಿ ತುಂಬಿಕೊಂಡಾದ್ಮೇಲೆ ಕ್ಯಾರೆಟನ್ನು ಇದೇ ಥರ ಪೂರ್ತಿಯಾಗಿ ತುಂಬ್ಕೋಬೇಕು. ಇವಾಗ ಕೊತ್ತಂಬರಿ ಸೊಪ್ಪನ್ನು ಕ್ಯಾರೆಟು ಈರುಳ್ಳಿ ಥರನೇ ಪೂರ್ತಿಯಾಗಿ ತುಂಬ್ಕೊಂಬಿಟ್ಟು ರೆಡಿ ಮಾಡ್ಕೋಬೇಕು. ಇವಾಗ ಇದಾಗಿದೆ ಪೂರ್ತಿಯಾಗಿ. ನಾನಿವಾಗ ಈ ಥರ ಮೆಣಸಿನ್ಕಾಯಿನ ಪೂರ್ತಿಯಾಗಿ ತುಂಬ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಮಧ್ಯದಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಬಜ್ಜಿ ಮಾಡೋಕ್ಕೆ ರೆಡಿಯಾಗಿದೆ. ನಂತರ ಬಜ್ಜಿ ಮಾಡೋಕ್ಕೆ ಹಿಟ್ಟು ಕಲಿಸ್ಕೋಬೇಕು. ನಾನು ತೆಗೆದಿಟ್ಕೊಂಡಿರೋ ಮುಕ್ಕಾಲು ಬೌಲು ಕಡಲೆ ಹಿಟ್ಟು ಹಾಕೋತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು ಬಜ್ಜಿ ಹದಕ್ಕೆ ಬರೋ ಥರ. ನೀರು ಹಾಕ್ತಿದ್ದೀನಿ. ಇವಾಗ ಚೆನ್ನಾಗಿ ಎಲ್ಲದೂ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈ ಹದಕ್ಕಿದ್ರೆ ಸಾಕಾಗುತ್ತೆ ಬಜ್ಜಿ ಹಿಟ್ಟು. ಇವಾಗ ಇದು ಬಜ್ಜಿ ಮಾಡೋಕ್ಕೆ ರೆಡಿಯಾಗಿದೆ. ಇವಾಗ ಬಾಣಲಿಯಲ್ಲಿ ನಾನು ಎತ್ತಿಟ್ಕೊಂಡಿರೋ ಮುಕ್ಕಾಲು ಬೌಲು ಎಣ್ಣೆ ಸೇರಿಸ್ತಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ಬಜ್ಜಿ ಹಾಕಬೇಕು. ಇವಾಗ ನಾನು ಬಜ್ಜಿ ಬಿಡ್ತಿದ್ದೀನಿ. ಬಜ್ಜಿ ಒಂದು ಸೈಡಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ತಿರ್ಸ್ಬಿಟ್ಟು ಹಾಕಬೇಕು. ಬಜ್ಜಿ ಎರಡು ಸೈಡಲ್ಲಿ ಚೆನ್ನಾಗಿ ಫ್ರೈ ಆಗೋ ತನಕ ಬಿಡಬೇಕು. ಇವಾಗ ಇದು ರೆಡಿಯಾಗಿದೆ. ಇವಾಗ ನೋಡ್ತಿದ್ದೀರಾ ಬಜ್ಜಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಒಂದ್ಸರಿ ಟ್ರೈ ಮಾಡಿ. ಈ ನಮ್ಮ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.